ಪಟ್ಟಣದಲ್ಲಿ ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ವಿವಿಧ ಶಾಖೆಯ ಅಧಿಕಾರಿಗಳು ವಿವಿಧ ಹೋಟೆಲ್, ಬೇಕರಿಗಳ ಮೇಲೆ ದಿಢೀರ್ ದಾಳಿ ನಡೆಸಿದರು. ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಸ್ಥಳೀಯ ಪಟ್ಟಣ ಪಂಚಾಯಿತಿ ಜಂಟಿ ನೇತೃತ್ವದಲ್ಲಿ ಪಟ್ಟಣದ ವ್ಯಾಪ್ತಿಯ ಬೇಕರಿಗಳು, ಹೋಟೆಲ್ಗಳು, ತಳ್ಳುವ ಗಾಡಿಗಳಲ್ಲಿ ಆಹಾರ ಪದಾರ್ಥಗಳ ತಯಾರಿಕೆ ಮಾಡುತ್ತಿರುವ ಬಗ್ಗೆ ಪರಿಶೀಲಿಸಿ, ಗೋಬಿ ಮತ್ತು ಕಬಾಬ್ ಸೇರಿದಂತೆ ನಾನಾ ಆಹಾರ ಪದಾರ್ಥಗಳ ತಯಾರಿಕೆಗೆ ನಿಷೇಧಿತ ಕಲರ್ಗಳನ್ನು ಯಾವುದೇ ಕಾರಣಕ್ಕೂ ಬಳಸಬಾರದು. ಮಾರಾಟಗಾರರು ಕಡ್ಡಾಯವಾಗಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಗಳನ್ನು ಬಳಕೆ ಮಾಡಬಾರದು ಎಂದು ಹಲವು ಮಾರಾಟಗಾರರಿಗೆ ನೋಟಿಸ್ ನೀಡಿ ಎಚ್ಚರಿಕೆ ನೀಡಲಾಯಿತು. ಸ್ಥಳದಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿ ಮಂಜುನಾಥ್, ಪ್ರಭಾರ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಕುಮಾರ್, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಸಿದ್ದೇಶ್, ಅನಂತಕುಮಾರ್, ಅಶೋಕ್, ಪಟ್ಟಣ ಪಂಚಾಯಿತಿ ಶ್ರೀನಿವಾಸ್, ಪೊಲೀಸ್ ಸಿಬ್ಬಂದಿಗಳಾದ ಸತೀಶ್ ಸೇರಿದಂತೆ ಹಲವರಿದ್ದರು. ವರದಿ ಸಿದ್ದೇಶ್ ಜಿ ವೆಂಕಟಾಪುರ, ಸಹ ಸಂಪಾದಕರು, TV7 Kannada, Molakalmuru.
ನೋಡಪ್ಪ, ಮ್ಯಾನುಫ್ಯಾಕ್ಚರ್ ಡೇಟು, ಎಕ್ಸ್ಪೈರಿ ಡೇಟ್ ಇಲ್ದಲೆ ಹಿಂಗೆ ಇಟ್ಟು ಮಾರೋದು ಫಸ್ಟ್ ತಪ್ಪು, ಹೌದಾ? ಇದು ವರ್ಷ ಆಯಿತು, 2 ವರ್ಷದ ಏನಂತ ತಿಳ್ಕೊಬೋದು. ಈಗ ನಿನ್ನ ಕಸ್ಟಮರ್ಸೇ ಕೇಳ್ಬೋದು, ನೀನು ಗಲಾಟೆ ಮಾಡ್ಬೋದು, ಅವ್ರಿಗೆ ಪವರ್ ಐತೆ. ಏನು ರೀ ನೀವು ಇಟ್ಕೊಂಡು ನಾವು ಕೇಳೋದಲ್ಲ, ಅವರು ಕಸ್ಟಮರ್ಗೆ ಕೇಳ್ಬೋದು. ನೀನು ಹೆಂಗೆ ಮಾಡ್ತೀಯಪ್ಪ, ನೀನು ಹೆಂಗೆ ಹಾಕ್ತೀಯ, ಏನು ಟೊಮಟೊ ಸಾಸ್ ಅಂತ ಬೇರೆ ಏನಂತ ಅವರೇ ಕೇಳ್ಬೋದು.
ಹಾಂ, ನಮ್ಗೆ ತೆಗ್ಸ್ರಿ ಮೊದಲೇ.
ನೀನು ಕೇಳೋಕ್ಕೈತೆ ಇಲ್ಲ?
ಆಯ್ತು ಆಯ್ತು ಸರ್.
ಮತ್ತೆ ಅವ್ರು ದುಡ್ಡು ಕೊಡ್ತಾರೆ ತಾನೆ,
ಅಲ್ಲ, ಇದ್ರಾಗ ನೀನು ಏನು ಇಟ್ಟಿದೀಯ ಅಂತ ಯಾರಿಗೆ ಗೊತ್ತು?
ಯಾರಿಗೆ ಗೊತ್ತು?
ಏನನ್ನ ಐತೆ, ಹೆಸರು ಐತಾ?
ಅಲ್ಲ, ಇನ್ನೊಂದು ಸರ್ ತಗೋಬೇಕಾದ್ರೆ ಅದು ಡೇಟು ಕರೆಕ್ಟಾಗಿರೋದನ್ನ ತಗೊಂಡು ಇಟ್ಕೋ. ಏನು?
ಹೆಸರು ಐತಾ, ಡೇಟ್ ಐತಾ, ಬ್ಯಾಚ್ ನಂಬರ್ ಐತಾ, ಮಾರ್ಕು?
ಹಾಂ, ಹೇಳ್ಬಿಡು, ಯಾರು ಕೊಡ್ತಾರೋ ಅವ್ರಿಗೆ ಹಣ ಇಲ್ಲ ಅಣ್ಣ, ನಮ್ಗೆ ಡೇಟ್ ಇರೋದು ಕೊಡೋಣ ಅಂತ.
ಅಲ್ಲಿ ಅಲ್ಲ, ಅಂಗಡಿಯಿಂದನೇ ತಂದು ತಗೊಂಬಂದಿರೋದು ನೀವು.
ಹಾಂ ಸರ್, ಇಲ್ಲ ಸರ್, ಇಲ್ಲ, ಅಂಗಡಿ ಬಂದಾಗ ಇತ್ತು ಸರ್, ಅದು ಸ್ಟಿಕ್ಕರ್ ಇಲ್ಲೇ ಹೋಗೈತೆ ಅದು.